ಪಂಚಮಶಾಲಿ ಸಮಾಜದ ರಾಜಕೀಯ ಕದನ, ಪೇಡ ಗಿರಾಕಿಗಳು ಲಾಭಾರ್ಥಿಗಳು ಸಿಸಿ ಪಾಟೀಲ್ ಕಿಡಿ. ಅವರು ತಮ್ಮ ತನುಮನ ಧನವನ್ನು ಸಮರ್ಪಿಸಿದವರು. ಆದರೆ ಇನ್ನುಳಿದವರು ಎದೆ ಮುಟ್ಟಿಕೊಂಡು ಕೇಳಿಕೊಳ್ಳಲಿ, ಸಮಾಜದ ನೆರವಿಗೆ 10 ರೂಪಾಯಿ ನೀಡಿದ ಇತಿಹಾಸವಿದೆಯಾ ಎಂಬಷ್ಟು ಗಂಭೀರ ಪ್ರಶ್ನೆಗಳು ಇಳಿಸಿದರು. ವ್ಯಕ್ತಿತ್ವವಲ್ಲ, ಸಮಾಜಮುಖಿ ಸೇವೆಯ ಪ್ರಶ್ನೆ. ಶ್ರೀಗಳ ಹಿಂದಿನ ಕಾರು ನಿರಾಣಿ ಮತ್ತು ವಿನಯ್ ಕುಲಕರ್ಣಿ ಕೊಟ್ಟವರು. ಇಂದಿನ ಕಾರಿಗೆ ನಾನು ಸೇರಿ ಹಲವರು ಹಣ ಸಂಗ್ರಹಿಸಿಕೊಟ್ಟಿದ್ದೇವೆ. ಅವರು ತಮಗಾಗಿ ಅಲ್ಲ, ಸಮಾಜಕ್ಕಾಗಿ ಬದುಕುತ್ತಿದ್ದಾರೆ ಎಂದು ಶ್ರೀಗಳ ಪರ ಹಿರಿದಾಗಿ ನಿಂತರು. ಇದೇ ಸಮಾಜದಲ್ಲಿ ಹುಟ್ಟಿದವರೇ ಸಮಾಜವನ್ನು ಒಡೆಯುತ್ತಿದ್ದಾರೆ. ಚನ್ನಮ್ಮಳ ಹಿನ್ನೆಲೆಯಲ್ಲಿ ಪಾಟೀಲ್ ಭಾವನಾತ್ಮಕ ಹೊಡೆತವನ್ನು ನೀಡಿದರು. ನಾವು ಚನ್ನಮ್ಮನ ವಂಶಸ್ಥರು. ಹಿಂದೊಮ್ಮೆ ಬೇರೆ ಸಮಾಜದವರು ಅವರನ್ನು ಹಾಳು ಮಾಡಿದ್ದರು. ಇಂದು ನಮ್ಮದೇ ಸಮಾಜದವರು ನಮ್ಮನ್ನು ಒಡೆಯಲು ಯತ್ನಿಸುತ್ತಿದ್ದಾರೆ. ಇದು ಬೇಡ. ಪೀಠದ ಅಧ್ಯಕ್ಷರ ಹುದ್ದೆ ಸುತ್ತು ಬೀಸಲು ಪಾಟೀಲ್ ಅವರ ಮತ್ತೊಂದು ಕುತೂಹಲ ಹುಟ್ಟಿಸುವ ವಿಷಯವನ್ನು ಬಿಚ್ಚಿಟ್ಟರು. 2023ರಲ್ಲಿ ಟ್ರಸ್ಟ್ ರಚನೆಯಾಗಿದೆ. ಅಧ್ಯಕ್ಷನ ಹುದ್ದೆ 3 ವರ್ಷ ಮೀರಬಾರದು. ಆದರೆ ಇಂದಿಗೆ ಇಬ್ಬರು ಪ್ರಭಣ್ಣ ಹುಣಸಿನಕಟ್ಟಿ ಹಾಗೂ ವಿಜಯಾನಂದ್ ಕಾಶಪ್ಪನವರ್ ತಮ್ಮನ್ನು ಅಧ್ಯಕ್ಷರೆಂದು ಹೇಳಿಕೊಳ್ಳುತ್ತಿದ್ದಾರೆ. ಸಮಾಜದಲ್ಲಿ ಉಂಟಾಗಿರುವ ಗೊಂದಲದ ಹತ್ತಿರ ನಿಜಕ್ಕೂ ಉತ್ತರ ಬೇಕಾದ ಕಾಲ ಇದು ಎಂದು ಹೇಳಿದರು. ಎರಡು ಪೀಠಗಳು ಸಮಾನ, ದಯವಿಟ್ಟು ಸಮಾಜವನ್ನು ಒಡೆಯಬೇಡಿ. ಪಾಟೀಲರು ಕೊನೆಗೆ ಮನವಿಯೊಂದನ್ನು ಇಟ್ಟರು. ನಾನು ಕೂಡಲ ಸಂಗಮಕ್ಕೂ ಹೋಗುತ್ತೇನೆ, ಹರಿಹರ ಪೀಠಕ್ಕೂ ಹೋಗುತ್ತೇನೆ. ಈ ಎರಡು ಪೀಠಗಳು ನಮ್ಮ ಸಮಾಜದ ಎರಡು ಕಣ್ಣುಗಳು. ಯಾವುದೇ ಕಾರಣಕ್ಕೂ ಈ ಪವಿತ್ರತೆ ಹಾಳಾಗಬಾರದು. ಸುದ್ದಿಗೋಷ್ಠಿಯಲ್ಲಿ ಪಂಚಮಶಾಲಿ ಸಮಾಜದ ಮುಖಂಡರಾದ ಮೋಹನ್ ಮಹಾಲ್ಶೆಟ್ಟಿ, ವಿಜಯಕುಮಾರ್ ಗಡ್ಡಿ, ಸಿಕೆ ಮಹಾಲ್ಶೆಟ್ಟಿ, ಸಿದ್ದು ಪಲ್ಲದ, ಅಯ್ಯಪ್ಪ ಅಂಗಡಿ, ಬಸವರಾಜ್ ಗಡ್ಡೆಪ್ಪನವರ್, RB Davanappagoudar, BJP ಜಿಲ್ಲಾಧ್ಯಕ್ಷ ರಾಜು ಕುರಡಗಿ, ಮುಖಂಡರಾದ MA Hiremath, Jagannath Bandage, Mahesh Dasar, Shivu Hiremani, Patil Prashant Naikar ಸೇರಿದಂತೆ ಹಲವರು ಉಪಸ್ಥಿತಿಯಿದ್ದರು. ಪ್ರತಿನಿಧಿ ಮಹೇಶ್ ಮೇಟಿ, ಗದಗ್, RajyodhayaNews.
ಅವನನ್ನು ಕೂಡಲ ಸಂಗಮದಾಗ ಹಾಕೊಂಡು ಬಾರ್ಕೋಲು ಮಕ್ಕಳೋಗೋ ತೆಗಿಲಿಲ್ಲ ಬೆಂಗಳೂರು ಮಠ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿಂದ ಬಾಕೋಲು ಎಲ್ಲಿ ಹೋತ ಗುರ್ತಾಗೋ. ಬೊಮ್ಮಾಯಿಯವ್ರ ಮನೆ ಮುಂದೆ ಸ್ಟ್ರೈಕ್ ಮಾಡ್ಯಾರ. ಎಸ್ ಅಂದಿದ್ದು ನಾ ಮಂತ್ರಿ ಇದ್ದೆ ಬೊಮ್ಮಾಯಿ ಸರ್ಕಾರದವ್ರು, ಅದು ಪ್ರಭಾವಿ ಇಲಾಖೆ ಮಂತ್ರಿ, ಲೋಕೋಪಯೋಗಿ ಇಲಾಖೆ, ಸರ್ಕಾರ ಮತ್ತು ಸಮಾಜದ ನಡಕ ಕೊಂಡಿಯಾಗಿ ಕೆಲಸ ಮಾಡೀನಿ. ಪಾದಯಾತ್ರೆಯೊಳಗೆ ಭಾಗವಹಿಸಿದೆ, ಸ್ವಾಮಿಗಳ ಸ್ಟ್ರೈಕ್ ಕುಂತಾಗ ಹೋದೆ, ಮುಖ್ಯಮಂತ್ರಿಗಳ ಜೊತೆಗೆ ಸಂಧಾನ ಮಾಡಿಸಿದೆ.
ಒಂದು ಏನೋ ಒಂದು ದಾರಿ ಹುಡುಕಿದ್ವಿ, 2D ಮತ್ತು 2C ಅನ್ನೋದು. ಇವತ್ತಿನ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸುಪ್ರೀಂ ಕೋರ್ಟ್ನಾಗಿದ್ದ ಆ ಕೇಸಿಗೆ ಒಬ್ಬ ವಕೀಲನ ನೇಮಕ ಮಾಡಿ ಆ ಕೇಸ್ ಇದು ವಾಪಸ್ ತಗೊಂಡ್ಬಿಟ್ರೆ ನಮ್ಗೆ 2D ಮತ್ತು 2C ಸಿಗ್ತೈತಿ. ಅಷ್ಟು ಮಾಡೋಕ್ಕಾಗೋದು ಇವರಿಗೆ. ಕಾಂಗ್ರೆಸ್ಸಿನ ಇವತ್ತಿನ ಶಾಸಕರು ಕೆಲವು ಮಂದಿ ಅದಾರ ಪಾಪ. ವಿನಯ್ ಕುಲಕರ್ಣಿ ಆ ಪಕ್ಷದಾಗಿದ್ರು, ಸಮಾಜಕ್ಕಾಗಿ ಕಳಕಳಿ. ಇವರು ಏನು ಒಮ್ಮಲಿಗೆ ಹೋರಾಟ ಹೆಂಗಿತ್ತ ಹೋರಾಟ ಇದೆ ಅದು ಬಾರ್ಕೋಲು ಮಕ್ಕಳಾಗ ಸಹಿತ ತೆಗೆದಿಡ್ಲಿಲ್ಲಪ್ಪ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಕೂಡಲೇ ಬಾರ್ಕೋಲ್ ಎಲ್ಲಿ ಹೋಯ್ತು ಏನೋ ಜಟ ಜ ಮಠ ಮಾಯಿ ಜಾದೂಗಾರ ಜಾದೂ ಮಾಡ್ದಂಗೆ ಆಗ್ಬಿಡ್ತು. ಇಂಥವ್ರಿಂದ ಸಮಾಜ ಉದ್ಧಾರ ಆಕೈತೆ. ಮತ್ತು ಅಂಥವ್ರ ಬಗ್ಗೆ ನಾನು ಯಾಕೆ ಪ್ರಶ್ನೆ ಕೇಳ್ತೀಪ್ಪ? ಅವ್ನು ಇನ್ನೊಬ್ಬರಿಂದ ನಾನು ತೆಗ್ಯಾಕೆ ಹೋಗ್ಬಾರ್ದು. ಮತ್ತೇನಾರ ಅಂತಾನ ಹೊಳ್ಳ ನಾ ಏನಾರ ಅನ್ನೋದ ಬರೀ ಇದೇ ಉದ್ಯೋಗ ಆಕೈತೆ. ನನಗೆ ಮಾಡಕ್ಕೆ ಕೆಲಸ ಅದಾವ ಸ್ವಲ್ಪ, ನನಗೆ ಮಾಡಕ್ಕೆ ಕೆಲಸ ಅದಾವ. ನಿನ್ನೆ ಕುಂತವ್ರ ಫೋಟೋ ನೋಡ್ರಿ ಅಂತ, ಪಾದಯಾತ್ರೆ ಒಳಗೆ ಅದಾರ ಹೆಂಗ, ಹೋರಾಟದಾಗ ಅದಾರ ಹೆಂಗ, 10 ರೂಪಾಯಿ ಸಮಾಜದ ಸಂಘಟನೆಗೆ ಎದಕ್ಕಾರ ದಾನ ಧರ್ಮ ಮಾಡ್ಯಾರೋ ಹೆಂಗೋ, ಸಮಾಜದ ಆಸ್ತಿನ ತನ್ನ ಹೆಸರಲ್ಲೇ ಬರ್ಕೊಂಡು ಕುಂತವ್ರು. ಇನ್ನು ಸಮಾಜವನ್ನ ಬ್ಯಾಡ ಶಬ್ದ ಕೆಟ್ಟ ಶಬ್ದ ಉಪಯೋಗ ಮಾಡೋದು ಇಷ್ಟಕ್ಕೆ ಮುಗಿಸ್ಬಿಡ್ತಾರೆ. ಜೈ ಹಿಂದ್.
ಸರ್.